Audio Jungle. Audio Jungle.
Nandi TV ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಪೆಟ್ರೋಲ್ ಬಂಕ್ನಲ್ಲಿ ಇರುವ ಸಿಬ್ಬಂದಿ ಗ್ರಾಹಕರಿಗೆ ಮೋಸ ಮಾಡುತ್ತಿದ್ದಾರೆ ಎಂದು ಬಂಕ್ನ ಸಿಬ್ಬಂದಿ ವಿರುದ್ಧ ಹಾಗೂ ಬಂಕ್ನ ವ್ಯವಸ್ಥಾಪಕರ ವಿರುದ್ಧ ಗ್ರಾಹಕರು ಧಿಕ್ಕಾರಗಳನ್ನ ಕೂಗಿ ತಮ್ಮ ಪ್ರತಿಭಟನೆಯನ್ನ ನಡೆಸಿದ್ದಾರೆ. Chintamani ನಗರದ ಬೆಂಗಳೂರು ವೃತ್ತದಲ್ಲಿ ಈ ಘಟನೆ ನಡೆದಿದೆ.
ತಿಂಗಳಿಂದ ನಂಗೆ ಮೋಸ ಆಯಿತು. ಒಂದು
ಗ್ರಾಹಕರಿಗೆ ಏನಾದರೂ ಇಶ್ಯೂ ಇದ್ರೆ ನೀವು ದಯವಿಟ್ಟು ನಮ್ಮಲ್ಲಿ ಬನ್ನಿ.
Chintamani ನಗರದ ಮಂಜುನಾಥ್ ಆಚಾರಪ್ಪ ಎಂಬುವರು ತಮ್ಮ ವಾಹನಗಳಿಗೆ ಇನ್ನೂರ ಇಪ್ಪತ್ತು ರೂಪಾಯಿಗೆ ಪೆಟ್ರೋಲ್ ಹಾಕಿಸಿಕೊಂಡಾಗ ಪೆಟ್ರೋಲ್ ಹಾಕುವುದರಲ್ಲಿ ಕಡಿಮೆ ಹಾಕಿ ಮೋಸ ಮಾಡಲಾಗಿದೆ ಎಂದು ಗ್ರಾಹಕರು ಬಂಕ್ ಸಿಬ್ಬಂದಿ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ ಪೆಟ್ರೋಲ್ ಪಂಪ್ ರೇಟಿಂಗ್ ಸರಿಯಾಗಿ ತೋರಿಸಿದ್ರೂ ಮೋಸ ಮಾಡಲಾಗಿದೆ ಎಂದು ತನ್ನ ವಾಹನದಲ್ಲಿ ಹಾಕಿಸಲಾಗಿದ್ದ ಪೆಟ್ರೋಲ್ ಅನ್ನ ತೆಗೆಸಿ ರಿಯಾಲಿಟಿ ಚೆಕ್ ಮಾಡಿದ್ದಾನೆ. ಇನ್ನು ಬಂಕ್ನಲ್ಲಿ ಇದ್ದ ವ್ಯವಸ್ಥಾಪಕ ವಿನಯ್ ಪೆಟ್ರೋಲ್ ಹಾಕುವಾಗ ಯಾವುದೇ ರೀತಿಯ ಮೋಸ ನಡೆದಿಲ್ಲ, ಸುಖಾಸುಮ್ಮನೆ ಆರೋಪ ಮಾಡಲಾಗುತ್ತಿದೆ. ಪೆಟ್ರೋಲ್ನಲ್ಲಿ ಬಂಕ್ನಲ್ಲಿ ಪೆಟ್ರೋಲ್ ಹಾಕಿಸಿಕೊಂಡಿರುವ ಪ್ರತಿಯೊಂದು ದೃಶ್ಯಗಳು ಸಿಸಿಟಿವಿ ಹಾಗೂ ನಮ್ಮ ಸಿಸ್ಟಂನಲ್ಲಿ ಸರಿಯಾಗಿವೆ. ಬಂಕ್ ಹೆಸರು ಕೆಡಿಸಲು ಈ ರೀತಿ ಮಾಡಲಾಗುತ್ತಿದೆ ಎಂದು ವ್ಯವಸ್ಥಾಪಕ ವಿನಯ್ ಸ್ಪಷ್ಟಪಡಿಸಿದ್ದಾರೆ.
ಮಂಜುನಾಥ್ ಅಂತ ನಾವು ಕಿಶೋರ್ ಸ್ಕೂಲ್ನ ಮಗುನ ಕರ್ಕೊಂಬಂದ್ವಿ. ಇಲ್ಲ ಆಲ್ರೆಡಿ ನಂಗೆ ಮೂರು ತಿಂಗಳಿಂದ ನಂಗೆ ಮೋಸ ಆಯಿತು. ಒಂದು ನಾಲ್ಕೈದು ರೂಪಾಯಿ ಆಯ್ತು, ಕಟ್ ಮಾಡಿದ್ರು ಅವರು.
ಅಲ್ಲ,
ಅವ್ರು ಏನು ಮಾಡಿದ್ರು ಅಂತಂದರೆ ಚಿಲ್ಲರೆ ಇಲ್ಲ ಅಂತ ಕಳಿಸ್ಬಿಟ್ರು. ಸರಿ ಆಯಿತು ಬಿಡುತ್ತೆ, ಬಿಟ್ಬಿಟ್ಟು ಹೊರಟದೆ. ನಾವು ಇನ್ನೇನು ಮಾಡೋಕ್ಕಾಗುತ್ತೆ? ಚಿಲ್ಲರೆ ಇಲ್ಲ ಅಂತಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ. ಸರಿ ಆಯ್ತು, ನೆಕ್ಸ್ಟ್ ಟೈಮ್ ನಾನು ಹಾಕೋ ಆಗ್ಬೋದು, ನಾನು ನೆನ್ಪಿರ್ತೀನಿ ಅವ್ರಿಗೆ, ಆಗಲ್ಲ. ಇವತ್ತು ಡಿಯೋಗೆ ಎರಡು ಲೀಟ್ರ್ ಪೆಟ್ರೋಲ್ ಹಾಕ್ಸಕ್ಕಂತ ಇವ್ರು ಬಂದಿದ್ದಾರೆ. ಜಸ್ಟ್ ಅದರಲ್ಲಿ ಎರಡು ಲೀಟ್ರ್ ಐತೆ, ಇನ್ನೊಂದು ಎರಡು ಲೀಟ್ರ್ ಹಾಕೋಕೆ ಹೋದ್ರೆ ಅರವತ್ತು ರೂಪಾಯಿಗೆ ಫಸ್ಟ್ ಹಾಕಿದ್ರೆ ಹಂಗೆ ಕಂಟಿನ್ಯೂ ಮಾಡಿ ಹಾಕಿದ್ರೆ ಅದ್ರಲ್ಲಿ ಮೋಸ ಆಗೈತೆ. ಪೆಟ್ರೋಲ್ ಬಂದಿಲ್ಲ ಅದ್ರಲ್ಲಿ. ಪೆಟ್ರೋಲ್ ಬಂಕಲ್ಲಿ, ಈ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಬಂದಿಲ್ಲ ಸರ್.
ಯಾವ ಪೆಟ್ರೋಲ್ ಬಂಕು ಎಲ್ಲಿರೋದು ಸರ್?
ಇದು ಸಿವಿಲ್ ಬಸ್ ಸ್ಟ್ಯಾಂಡ್, ಇದು ಹೆಸರು ಗೊತ್ತಿಲ್ಲ ನನಗೆ. Indian oil petrol bunk. ಈ ಬಂಕಲ್ಲಿ ಜಾಸ್ತಿ ಮೋಸ ಆಗ್ತಿದೆ. ಓನರ್ ಕೇಳಿ ಹೇಳ್ತಾರೆ ಗೊತ್ತಾ, ನಿಮ್ಮ ಸೇಲ್ಸ್ ಮ್ಯಾನೇಜರ್ ಮಾತಾಡು ಅಂತಂದ್ರೆ ಕರ್ಸ್ಕೊ ನಿನ್ ಕೆಪಾಸಿಟಿ ಇದ್ರೆ ಅಂತಾರೆ. ನಾವೇನು ಮಾಡೋದು ಅದಕ್ಕೆ? ಸರಿ ಸರ್, ನಮ್ಮ ಅವ್ರ ಹತ್ರ ನಂಬರ್ ಇಲ್ಲ, ನಮ್ಮ ಅವ್ರದ್ದು ನಂಬರ್ ನಮ್ಗೆ ಹೆಂಗೆ ಸರ್ ಸಿಗುತ್ತೆ? ಇವಾಗ ನಾವು ಕಸ್ಟಮರ್ ಇಲ್ಲಿ ಬರೋದು ಕಸ್ಟಮರ್, ನಾವು ಬರ್ತೀವಿ, ಹಾಕ್ಕೊಂಡು ಹೋಗ್ತೀವಿ, ನಮ್ಮ ಕರ್ತವ್ಯ ಅಷ್ಟೇ. ಅವ್ರು ಇದರಲ್ಲಿ ಮೋಸ ಮಾಡಿದ್ರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ನಾವು ನೋಡ್ಕೋಬೇಕು. ಇವಾಗ ನಾವು ಎಷ್ಟೋ ಟೆನ್ಷನ್ ಇರ್ತೀವಿ, ಮಗುನ ಕರ್ಕೊಂಡು ಹೋಗ್ಬೇಕಾಗುತ್ತೆ, ಅರ್ಜೆಂಟಾಗಿ ಕರ್ಕೊಂಬಂದಿರ್ತೀವಿ, ಹಾಕ್ಸ್ಕೊಳಕ್ಕೆ ಕೀ ತೆಗಿತೀವಿ, ಹಾಕ್ಸ್ಕೋತೀವಿ ಅಷ್ಟೇ ಹೊರ್ತು ನೋಡ್ತೀವಿ ಹೊರ್ತು. ಇವಾಗ ಮನೆಗೆ ಅವ್ನು ಫಸ್ಟ್ ಸೇರಿಸ್ಬೇಕು, ಆ ಟೆನ್ಷನ್ ನಾವಿರ್ತೀವಿ, ಮತ್ತೆ ನಾವು ಕೆಲ್ಸಕ್ಕೆ ಬರಬೇಕು. ಅದು ಬಿಟ್ಬಿಟ್ಟು ಇವ್ರು ಈ ಥರ ಮೋಸ ಮಾಡಿದ್ರೆ ನಾವು ಮೀಟ್ರೇ ನೋಡ್ಕೊಂಡಿರೋಕ್ಕಾಗುತ್ತಾ? ಜೀರೋನೇ ನೋಡ್ಕೊಂಡಿರೋಕ್ಕಾಗುತ್ತಾ? ಏನ್ ಸರ್ ಇವ್ರದ್ದು ಮೋಸ ಆಗ್ತಿದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಆಗ್ತಿದೆ.
ಅಲ್ಲಿ ಜನಗಳಿಗೆ ಮೋಸ ಆಗ್ತಾ ಇದೆ ಅಂತ ಹೇಳ್ತೀರಾ?
ಇದು ಜನ ಸರ್, ಇದು ಪಬ್ಲಿಕ್ ಇಶ್ಯೂ, ಇದು not a I am issue, that is a owner issue, ಇದು ಪಬ್ಲಿಕ್ ಇಶ್ಯೂ, ಇದು ಸೇರಿಸಿ.
ಓಕೆ, ಡನ್.
ಪೆಟ್ರೋಲ್ ಹಾಕ್ಸೋಕೆ ಬರ್ತೀವಿ, ಬೇರೆಯವ್ರಿಗೆ ಅರವತ್ತು ರೂಪಾಯಿ ಫೀಡ್ ಮಾಡಿ ಮತ್ತೆ ಹಂಗೆ ಕಂಟಿನ್ಯೂ ಮಾಡಿ ನೂರ ಇಪ್ಪತ್ತು ರೂಪಾಯಿ ಹಾಕಿದ್ದಾರೆ. ಪೆಟ್ರೋಲ್ ಬಂದಿಲ್ಲ. ಮತ್ತೆ ತೆಗಿ ಅಂದರೆ ಇವರು ಗಾಂಜಾಲಿ ಮಾಡ್ತಾ ಇದ್ದಾರೆ.
ಯಾವ ಪೆಟ್ರೋಲ್ ಬಂಕು, ಎಲ್ಲಿ?
H P petrol bunk, Indian Oil, Indian Oil petrol bunk.
Indian. ಹಾ ಹಾ ಈಗ ನಿಮ್ಗೆ ಏನ್ ಮೋಸ ಆಗಿದೆ ಅಂತೇಳಿ, ಯಾವ ರೀತಿಯಲ್ಲಿ?
ಪೆಟ್ರೋಲ್ ಮೋಸ ಆಗಿದೆ. ಇನ್ನೂರ ಇಪ್ಪತ್ತಿಗೆ ಹಾಕ್ಬೇಕು ಅಂದ್ರೆ ಬೇರೆಯವ್ರಿಗೆ ಅರವತ್ತಿಗೆ ಹಾಕಿ ಮತ್ತೆ ನಂಗೆ ಇನ್ನೂರ ಇಪ್ಪತ್ತಿಗೆ ಹಾಕಿದ್ದಾರೆ.
ಹಾ, ಏನ್ ಹೇಳ್ತಾರೆ ಕೇಳಿದ್ರೆ?
ಅದೇ ಅದೇ ಇದರಲ್ಲಿ ಅರವತ್ತು ರೂಪಾಯಿ ಹೋಯ್ತಲ್ಲ ಅವ್ರದ್ದು.
ಹೇಳಿದ್ರೆ ಏನ್ ಹೇಳ್ತಾರೆ?
ಏ ಇಲ್ಲ ಹಾಕಿದ್ದೀವಿ ಅಂದ್ರು.
ಹ್ಮ್
ಮತ್ತೆ ಇವಾಗ ತೆಗ್ಸಿದ್ರೆ ಪೆಟ್ರೋಲ್ ಇಲ್ಲ ಅಲ್ಲಿದ್ರು.
ಹ್ಮ್ ತಕ್ಷಣಕ್ಕೆ ಕೇಳ
ಏನು ಮಾಡ್ತೀರ?
ಯಾವ ವಾಹನಕ್ಕೆ ನೀವು ಹಾಕ್ಸಿದ್ದು ಪೆಟ್ರೋಲ್?
ನೋಡಿ ಇಲ್ಲೇ ಇದೆ ಅದು ಡಿಯೋ ಟೂ ವೀಲರ್.
ತಕ್ಷಣಕ್ಕೆ ನೋಡ್ಕೊಂಡ್ರೆ ಹೆಂಗ್ ಗೊತ್ತಾಯ್ತು?
ಈಗ ಅಲ್ಲಿ ಹಂಗೆ ಇಟ್ಕೊಂಡೆ ನಾನು, ಅಲ್ಲೇ ಪೆಟ್ರೋಲ್ ಹತ್ರ ಹಂಗೆ ಗನ್ ಹತ್ರನೇ ಇಟ್ಕೊಂಡೆ.
ಹ್ಮ್.
ನಿಮಗೇನಾದ್ರೂ ಇಶ್ಯೂ ಇದ್ರೆ, ಗ್ರಾಹಕರಿಗೆ ಏನಾದ್ರೂ ಇಶ್ಯೂ ಇದ್ರೆ ನೀವು ದಯವಿಟ್ಟು ನಮ್ಮಲ್ಲಿ ಬನ್ನಿ. ಬಂದು ಈಗ ಅಲ್ಲಿ ಇಲ್ಲ ಸಲ್ಲದ ಆಪಾದನೆ ಮಾಡಿರ್ತಾರಲ್ಲ ಈಗ ಜನರು, ಅದನ್ನ ನಂಬ್ಕೊಂಡು ನೀವು ನೀವು ಇದನ್ನ ನಮ್ಮ ಪೆಟ್ರೋಲ್ ಬಂಕ್ ಮೇಲೆ ವಿಶ್ವಾಸ ಕಳೆದುಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದ್ರೆ ಒಂದಿಷ್ಟು ಜನರಿಗೆ ಬೇಕು ಅಂತಾನೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡುವಂಥವ್ರು ಇರ್ತಾರೆ, ಆಯ್ತಾ? ಸೊ ಅಂಥವ್ರ ಮಾತನ್ನ ಕೇಳಬೇಡಿ. ಅವರೇನೋ ಬಂದ್ಬಿಟ್ಟು ಗಲಾಟೆ ಮಾಡಿಬಿಟ್ಟು ಈ ಪೆಟ್ರೋಲ್ ಬಂಕಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಬಂದಿರ್ತಾರೆ. ಬಟ್ ಅದರಿಂದ ನಮಗೆ ಎಫೆಕ್ಟ್ ಆಗುತ್ತೆ. ಆದ್ರೆ ಆ ರೀತಿ ಭಾವನೆ ಪಬ್ಲಿಕ್ಕಿಗೆ ಬರಬಾರ್ದು. ಯಾಕಂದ್ರೆ ನಮ್ಮಲ್ಲಿ ಯಾವುದೇ ರೀತಿಯ ಮೋಸ ಆಗೋದೇ ಇಲ್ಲ. From the day one madam ಅವ್ರ ಶಪಥ ಏನ್ ಮಾಡಿದ್ದು, ಇಲ್ಲಿ ಬಂದಾಗ ನಾನು ಎಲ್ಲರಿಗೂ ಪ್ಯೂರ್ ಪೆಟ್ರೋಲ್ ಪೆಟ್ರೋಲ್ ಡೀಸೆಲ್ ಕೊಡ್ತೀವಿ, ಅಷ್ಟೇ ಅಲ್ಲದೆ ನಾವು ಯಾರ ಕಸ್ಟಮರ್ಗೂ ನಾವು ಮೋಸ ಮಾಡೋದಿಲ್ಲ ಅನ್ನೋದು ಜೆ ಕೆ ಸರ್ ಬಂದಾಗ ಅಲ್ಲಿ ಅವತ್ತು ಭಾಷಣ ಮಾಡಿದಾಗ ಮೇಡಮ್ ಅವರು ಓಪನ್ ಆಗಿ ಹೇಳಿದ್ದಾರೆ. ಆಮೇಲೆ ಒಬ್ಬ ಲೇಡಿಯಾಗಿ ಅವರು ಇಷ್ಟೆಲ್ಲ ಪೆಟ್ರೋಲ್ ಬಂಕ್ ನಡೆಸ್ಬಿಟ್ಟು ನಮ್ಮಲ್ಲಿ ಯಾವುದೇ ತರದ ಮೋಸನೂ ಆಗ್ತಾನೇ ಇಲ್ಲ, ಆಗೋದೂ ಇಲ್ಲ. ಆಟೋಮೇಷನ್ ನೀವೇ ರೆಕಾರ್ಡಿಂಗ್ ನೋಡ್ಕೊಳ್ಳಿ ಬೇಕಾದ್ರೆ. ಅಲ್ಲಿ ಇವಾಗ ಸದ್ಯ ಅವ್ನು ಹಾಕ್ತಾ ಇದ್ದಾನೆ, ಎಷ್ಟು ಅವ್ನು ಹಾಕ್ತಾ ಇದ್ದಾನೆ ಅನ್ನೋದು ಇಲ್ಲಿ ಪ್ರತಿಯೊಂದು ರೆಕಾರ್ಡಿಂಗ್ ಆಗುತ್ತೆ. ಎಂಟು ಸಿ ಸಿ ಟಿವಿ ಕ್ಯಾಮ್ರಾಗಳಿವೆ, ಸಿ ಸಿ ಟಿವಿ ಕ್ಯಾಮ್ರಾದಲ್ಲೂ ರೆಕಾರ್ಡಿಂಗ್ ಆಗುತ್ತೆ. ಗನ್ ಎತ್ತಿ ವಾಪಸ್ ಇಟ್ಟಿಲ್ಲ ಅಂತ ಸುಳ್ಳು ಸುಳ್ಳು ಆಪಾದನೆ ಮಾಡಬೇಡಿ ದಯವಿಟ್ಟು. ಯಾವ ಪೆಟ್ರೋಲ್ ಬಂಕಲ್ಲೂ ಈ ರೀತಿ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲೋ ಒಂದ್ ಕಡೆ ಆಗಿರೋ ಕೇಸನ್ನ ಇಲ್ಲಿ ಬಂದ್ಬಿಟ್ಟು ಇಲ್ಲೂ ಹಂಗಾಗತ್ತೆ ಅನ್ನೋದನ್ನ ನೀವು ತಪ್ಪು ತಿಳ್ಕೊಬೇಡಿ. ದಯವಿಟ್ಟು ಜನರು ನಮ್ಮ ಮಾತನ್ನ ನಂಬಿ. ಓಕೆ, ಎಲ್ಲ ಪೆಟ್ರೋಲ್ ಬಂಕ್ನವರು ಕಳ್ಳರಲ್ಲ. ಓಕೆ.
ಇದೇ ಮೊಟ್ಟಮೊದಲ ಬಾರಿಗೆ ಪಟ್ಟಣದ ತಾಲೂಕು ಪಂಚಾಯಿತಿಯ ಮುಂಭಾಗ ಭೀಮಾ ಕೊರೆಂಗಾವ್ನ ವಿಜಯೋತ್ಸವವನ್ನು ಆಚರಿಸಲು ಸಜ್ಜಾಗಿದೆ. ಇದನ್ನ ಯಶಸ್ವಿಗೊಳಿಸಲು ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ಮತ್ತು ಭೀಮಾ ಕೊರೆಂಗಾವ್ನ ವಿಜಯೋತ್ಸವ ಆಚರಣೆಯ ಸಮಿತಿಯ ಅಧ್ಯಕ್ಷರಾದಂತಹ ಡಾಕ್ಟರ್ ಎ ವಿ ಪೂಜಪ್ಪನವರು ತಿಳಿಸಿದ್ದಾರೆ.
ಪೇಶ್ವೆಗಳು ಮತ್ತು ಮಹಾರ್ ಜನಕ್ಕೆ ಮಹಾರ್ ಜನಾಂಗ ಮಾತ್ರ ಐನೂರು ಜನ, ಪೇಶ್ವೆಗಳು ಇಪ್ಪತ್ತೆಂಟು ಸಾವಿರ ಜನ.
ಜಿಲ್ಲೆಯಲ್ಲಿಯೇ ಮೊದಲ ಬಾರಿಗೆ Bagepalli ತಾಲೂಕಿನ ಭೀಮಾ ಕೋರೆಂಗಾವ್ ವಿಜಯೋತ್ಸವ ಆಚರಣೆಯನ್ನ ಮಾಡಲಾಗುತ್ತಿದೆ. ದಲಿತರಿಗೆ, ಅದರಲ್ಲೂ ಅಸ್ಪೃಶ್ಯರಿಗೆ ಅಕ್ಷರದ ಹಕ್ಕಿಗಾಗಿ ಭೀಮಾ ಕೋರೆಂಗಾವ್ ಯುದ್ಧದಲ್ಲಿ ಪೇಶ್ವೆಗಳನ್ನ ಸೋಲಿಸಿ ನಿರ್ನಾಮ ಮಾಡಿದ ಘಟನೆಯ ಬಗ್ಗೆ ತಿಳಿಸುವುದೇ ಇದರ ಮೂಲ ಉದ್ದೇಶವಾಗಿದೆ. ಹಾಗಾಗಿ ಈ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಬೆಸ್ಕಾಂ ರಮೇಶ್ ಬಾಬು, ಸಂಘಟನಾ ಕಾರ್ಯದರ್ಶಿಗಳಾದ G N Anjanappa, B Narasimhappa, N Kotappa, Jeevika Narayanaswamy, ಸದಸ್ಯರಾದ ವಕೀಲ ವಿ ವೆಂಕಟೇಶ್, ಅಪ್ಪಣ್ಣ, ಲಂಬು ಶ್ರೀನಿವಾಸ್, ಆದಿ ವೆಂಕಟರಮಣ, ಬಾಲಕೃಷ್ಣ, ಸುಬ್ರಹ್ಮಣಿ, ನರಸಿಂಹಪ್ಪ, ರಾಮಚಂದ್ರ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಸುದ್ದಿಗೋಷ್ಠಿನ ಕರೆದಿದ್ದೀವಿ. ನಮ್ಮ ಕರೆಗೆ ಓಗೊಟ್ಟು ತಾವು ಬಂದಿದ್ದೀರಿ, ತಮಗೆ ಸ್ವಾಗತ. ದಿನಾಂಕ ಮೂವತ್ತೊಂದು ಒಂದು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಪೇಶ್ವೆಗಳಿಗೂ ಮತ್ತು ಮಹಾಜನಕ್ಕೆ ದೊಡ್ಡ ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ಸುಮಾರು ಇಪ್ಪತ್ತೊಂದು ಜನ ಸಾವನ್ನಪ್ಪುತ್ತಾರೆ. ಪೇಶ್ವೆಗಳು ಪೇಶ್ವೆಗಳು ಮತ್ತು ಮಹಾಜನಕ್ಕೆ ಮಹಾರ್ ಜನಾಂಗ ಮಾತ್ರ ಐನೂರು ಜನ, ಪೇಶ್ವೆಗಳು ಇಪ್ಪತ್ತೆಂಟು ಸಾವಿರ ಜನ. ಬರೀ ಐನೂರು ಜನ ಮಾತ್ರ ಇಪ್ಪತ್ತೆಂಟು ಸಾವಿರ ಜನಕ್ಕೆ ಸೋಲಿಸ್ತಾರೆ. ಅವರು ಯುದ್ಧ ಮಾಡುವುದು ಅಸ್ಪೃಶ್ಯತೆ ನಿವಾರಣೆ ಆಗಬೇಕು, ದಲಿತರಿಗೆ ವಿದ್ಯೆ ಸಿಗಬೇಕು, ಸಮಾನತೆ ಸಿಗಬೇಕು ಅನ್ನೋ ಉದ್ದೇಶದಿಂದ ಆ ಯುದ್ಧ ನಡೀತದೆ. ಸುಮಾರು ಮೂವ ಒಂದನೇ ತಾರೀಕು ಒಂದು ಒಂದು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಒಂಬತ್ತು ಗಂಟೆಗೆ ಪ್ರಾರಂಭವಾದ ಯುದ್ಧ ಸತತ ಹನ್ನೆರಡು ಗಂಟೆವರೆಗೂ ಯುದ್ಧ ನಡೀತದೆ. ಆ ಯುದ್ಧದಲ್ಲಿ ಅವರಿಗೆ ವಿಶ್ರಾಂತಿ ಇರುವುದಿಲ್ಲ, ತಿಂಡಿ ಇರುವುದಿಲ್ಲ, ಊಟ ಮಾಡುವುದಿಲ್ಲ. ಸತತವಾಗಿ ಯುದ್ಧ ಮಾಡಿ ಇಪ್ಪತ್ತೆಂಟು ಸಾವಿರ ಇಪ್ಪತ್ತೆಂಟು ಸಾವಿರ ಜನನ ಸೋಲಿಸ್ತಾರೆ. ಆ ಅದರಲ್ಲಿ ಯುದ್ಧದಲ್ಲಿ ಇಪ್ಪತ್ತೊಂದು ಜನ ಸಾವನ್ನಪ್ಪುತ್ತಾರೆ. ಆ ಸಾವಿನ ನೆನಪಿಗೆ ಸ್ಮಾರಕಕ್ಕಾಗಿ ಭೀಮ ಕೊರೆಗಾಂ ಭೀಮ ಕೊರೆಗಾಂನಲ್ಲಿ ಒಂದು ಸ್ತೂಪವನ್ನು ರಾಣಿ ಎಲಿಜಬೆತ್ ಸ್ಥಾಪನೆ ಮಾಡಿಸ್ತಾರೆ. ಅಲ್ಲಿ ಎವ್ರಿ ಇಯರ್ ಮೂವತ್ತೊಂದನೇ ತಾರೀಕು ಡಿಸೆಂಬರು ಡಾಕ್ಟರ್ ಅಂಬೇಡ್ಕರ್ ಅವರು ಏನೇ ಕಾರ್ಯಗಳಿದ್ದರೂ ಕೂಡ ಅವರು ಮೂವತ್ತೊಂದು ಮಿಡ್ ಹನ್ನೆರಡು ಗಂಟೆಗೆ ಈ ಕಾರ್ಯಕ್ರಮನ ಪ್ರಾರಂಭ ಮಾಡಿ ಒಂದನೇ ತಾರೀಕು ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ಜನ ಸೇರು ಸೇರಿಸ್ತಾರೆ. ಆದ್ದರಿಂದ ನಾವೆಲ್ಲ ಕೊರೆಗಾಂ ಹೋಗ್ತಾ ಇದ್ದೀವಿ, ನೋಡ್ಕೊಂಡು ಬರ್ತಾ ಇದ್ದೀವಿ. ಈ ಈ ವರ್ಷ ಪ್ರಥಮವಾಗಿ Bagepalli ಯಲ್ಲಿ ಕೋರೆಗಾಮು ವಿಜಯೋತ್ಸವ, ಭೀಮ್ ಕೋರೆಗಾಮ್ ವಿಜಯೋತ್ಸವ ಆಚರಣೆ ಮಾಡಬೇಕು ಅಂತ ನಾವೊಂದು ಕಮಿಟಿ ಮಾಡ್ಕೊಂಡಿದ್ವಿ ಮಾಡ್ಕೊಂಡಿದ್ದೀವಿ. ಭೀಮ್ ಕೋರೆಗಾಮ್ ಆಚರಣಾ ಸಮಿತಿ ಅಂತ ಮಾಡಿಕೊಂಡು ನಾವೆಲ್ಲ ಪದಾಧಿಕಾರಿಗಳಾಗಿ ಮಾಡಿಕೊಂಡು ಎಲ್ಲ ಕಾರ್ಯನಿರ್ವಹಿಸಿ ಎರಡನೇ ತಾರೀಕು ಎರಡನೇ ತಾರೀಕು ಪಬ್ಲಿಕ್
ನಮ್ಮ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಭಾರತದ ಇತಿಹಾಸವನ್ನು ಬೂದಿ ಮುಚ್ಚುವಂತಹ ರೀತಿಯಲ್ಲಿ ಮಾಡಿರ್ತಕ್ಕಂಥ ಪೇಶ್ವೆಗಳ ಇತಿಹಾಸವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್.
ತಾಲೂಕಿನ ದ್ಯಾವನಗುಡಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹೊಸ ವರ್ಷದ ದಿನದಂದು ಮಾನವೀಯ ಮೌಲ್ಯಗಳು ಮತ್ತು ನೈತಿಕ ಶಿಕ್ಷಣದ ಬಗ್ಗೆ ಇಂದು ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ನಾರಾಯಣ ಸ್ವಾಮಿ ಅವರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಮೌಲ್ಯದ ಬ್ಯಾಂಡ್ ಸೆಟ್ ಅನ್ನ ಕೊಡುಗೆಯಾಗಿ ವಿತರಣೆ ಮಾಡಿದ್ದಾರೆ. ನಂತರ ಮಾತನಾಡಿದ ಅವರು ಏನನ್ನ ಮಾತನಾಡಿದ್ರು ಬನ್ನಿ ನೋಡ್ಕೊಂಡು ಬರೋಣ. ಸರ್ಕಾರಿ ಗಂಟವಾರಪಲ್ಲಿ ಪ್ರೌಢಶಾಲೆಗೆ ಹದಿನೇಳು ವರ್ಷದ ಸಂಭ್ರಮ. ಕಸಬಾ ಹೋಬಳಿ ಸರ್ಕಾರಿ ಪ್ರೌಢಶಾಲೆ ಕೊಂಡಿರೆಡ್ಡಿಪಲ್ಲಿಯಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಪ್ರಾರಂಭವಾಗಿ ಹದಿನೇಳು ವರ್ಷ ತುಂಬಿದ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ಜಿ ರಾಮಸುಬ್ಬಮ್ಮ ಉದ್ಘಾಟನೆ ಮಾಡಿ ಮಾತನಾಡಿ, ಗಂಟವಾರಪಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಬಡ ಮಕ್ಕಳ ಹಾಗೂ ಗ್ರಾಮೀಣ ಭಾಗದಲ್ಲಿ ನಿರಂತರ ವಿದ್ಯಾರ್ಜನೆ ಸೇವೆಯಲ್ಲಿ ತೊಡಗಿಸಿಕೊಂಡು ಸುಶಿಕ್ಷಿತ ಸಮಾಜ ನಿರ್ಮಾಣದಲ್ಲಿ ಕೊಡುಗೆ ಅಪಾರ ಮಟ್ಟದ ಸ್ಥಾನದಲ್ಲಿ ಇದ್ದಾರೆ ಹಾಗೂ ಉತ್ತಮ ಫಲಿತಾಂಶ ಬರಲು ಕಾರಣಕರ್ತರಾದ ಶಿಕ್ಷಕ ವರ್ಗದವರನ್ನ ಪ್ರಶಂಸಿಸಿ ಹಾಗೂ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ವಿವಿಧ ಕ್ರೀಡೆಗಳನ್ನು ಆಯೋಜಿಸಿ ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಶಿಕ್ಷಕಿ N N Sandhya, K B Anjaneya Reddy, Narayanaswamy, C L Ravi, S Varalakshmi, S G V Chandrashekara, Usha, Geethashree, ಸಿಬ್ಬಂದಿ ವರ್ಗ ಎಚ್ಆರ್ ರಘುನಾಥ್, ರಾಮಚಂದ್ರಪ್ಪ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಗೋಪಾಲ್ ರೆಡ್ಡಿ, Nandi TV, Bagepalli.
ಎಲ್ರಿಗೂ ನಮಸ್ಕಾರ. ನಮ್ಮ ಶಾಲೆ ಎರಡು ಸಾವಿರದ ಏಳನಲ್ಲಿ ಏಳರಲ್ಲಿ ಪ್ರಾರಂಭ ಆಗಿ ಇದುವರೆಗೆ ಸುಮಾರು ಹದಿನೇಳು ವರ್ಷ ಪೂರ್ಣಗೊಂಡಿದೆ. ಈ ಹದಿನೇಳು ವರ್ಷಗಳಲ್ಲಿ ಮಕ್ಕಳು ತುಂಬ ಅತ್ಯಂತ ಚೆನ್ನಾಗಿ ಓದಿ ಉನ್ನತ ಒಂದು ಎಜುಕೇಷನ್ನ ಪಡ್ಕೊಂಡಿದ್ದಾರೆ, ಉನ್ನತ ಒಂದು ಸ್ಥಾನಮಾನಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಈ ಶಾಲೆಯು ಉತ್ತಮ ವಾತಾವರಣ ಹೊಂದಿದ್ದು, ಇಲ್ಲಿ ಫಲಿತಾಂಶವೂ ಕೂಡ ಪ್ರತಿ ವರ್ಷ ಪ್ರತಿ ವರ್ಷ ಸಹ ಇಲ್ಲಿ ಫಲಿತಾಂಶ ಹೆಚ್ಚಾಗಿ ಬರ್ತಾ ಇದೆ. ಹಿಂದಿನ ವರ್ಷದ ಫಲಿತಾಂಶದಲ್ಲಿ ನಮ್ಮ ಶಾಲಾ ಗ್ರಾಮೀಣ ಭಾಗದಲ್ಲಿದ್ದು, ಅಮ್ಮಾಜಾನ್ ಪಿ ಪಿ ಅನ್ನೋ ಹುಡುಗಿ ಇಡೀ ತಾಲೂಕಲ್ಲೇ ಅತ್ಯಂತ ಹೆಚ್ಚಿನ ಅಂಕಗಳನ್ನ ಪಡ್ಕೊಂಡು ಎಸ್ ಎಸ್ ಎಲ್ ಸಿ ಮಂಡಳಿಯಿಂದ ಒಂದು ಲ್ಯಾಪ್ಟಾಪನ್ನು ಕೂಡ ಪಡ್ಕೊಂಡಿದ್ದಾಳೆ. ಇಲ್ಲಿ ಎಲ್ಲ ಶಿಕ್ಷಕರು ಬಹಳಷ್ಟು ನುರಿತ ಶಿಕ್ಷಕರಾಗಿದ್ದಾರೆ. ತಮ್ಮದೇ ಆಗಿರುವಂತಹ ಒಂದು ವಿಧಾನದಲ್ಲಿ ಮಕ್ಕಳಿಗೆ ಒಳ್ಳೆಯ ಬೋಧನೆ ಮಾಡಿ ಪಾಠ ಪ್ರವಚನಗಳನ್ನು ಮಕ್ಕಳ ಮಕ್ಕಳ ಕಲಿಕೆಗೆ ಬಹಳಷ್ಟು ಶ್ರಮಿಸ್ತಾ ಇದ್ದಾರೆ. ಇಂದು ನಮ್ಮ ಶಾಲೆಯ ಒಂದು ಹುಟ್ಟಿದ ದಿನ ಅಂತ ಹೇಳ್ಬೋದು. ಈ ಈ ಒಂದು ಪ್ರಾರಂಭೋತ್ಸವ ದಿನ ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಮನರಂಜನಾ ಕಾರ್ಯಕ್ರಮ ಅಂತಂದರೆ ಕೆಲವೊಂದು ಫನ್ ಗೇಮ್ಸನ್ನು ಆಡಿಸಲಾಯಿತು. ಈ ಚಟುವಟಿಕೆಗಳಲ್ಲಿ ಮಕ್ಕಳು ತುಂಬ ಆಸಕ್ತಿಯಿಂದ ಭಾಗವಹಿಸಿ ತಮ್ಮದೇ ಆಗಿರುವಂತಹ ಒಂದು ಟ್ಯಾಲೆಂಟನ್ನು ತೋರಿಸಿದ್ದಾರೆ, ಪ್ರತಿಭೆಯನ್ನು ತೋರಿಸಿದ್ದಾರೆ. ಹಾಗಾಗಿ ನಮ್ಮ ಶಾಲಾ ಶಾಲೆ ಗ್ರಾಮೀಣ ಭಾಗದಲ್ಲಿದ್ದರೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ಶಿಕ್ಷಕರಿಂದ ಹಿಡಿದು ಮಕ್ಕಳಿಂದ ಹಿಡಿದು ಮತ್ತು ಪೋಷಕರಿಂದ ಮತ್ತು ಎಸ್ ಡಿ ಎಮ್ ಸಿ ಸಮಿತಿಯ ಸಮಿತಿಯೂ ಸಹ ಈ ಒಂದು ಶಾಲೆಗೆ ಬಹಳಷ್ಟು ಪ್ರೋತ್ಸಾಹವನ್ನು ನೀಡಿ ಶಾಲಾ ಅಭಿವೃದ್ಧಿಗೆ ಬಹಳಷ್ಟು ಶ್ರಮಿಸ್ತಾ ಇದ್ದಾರೆ. ಹಾಗಾಗಿ ಈ ಈ ವರ್ಷದ ಒಂದು ಫಲಿತಾಂಶದಲ್ಲಿಯೂ ಸಹ ನಮ್ಮ ಶಾಲೆ ಬಹಳಷ್ಟು ಇಡೀ ಜಿಲ್ಲಾ ಹಂತದಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ನಾವೆಲ್ಲ ಕೂಡ ಬಹಳಷ್ಟು ಆಸಕ್ತಿಯಿಂದ ಮಕ್ಕಳಿಗೆ ಬೋಧನೆ ಮಾಡ್ತಾಯಿದ್ದೀವಿ. ಮಕ್ಕಳಿಂದ ಸಹ ಅದೇ ರೀತಿ ಒಂದು ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ನಮ್ಮ ಶಾಲೆ ಬಹಳಷ್ಟು ಕೀರ್ತಿಯನ್ನು ಗಳಿಸಬೇಕು ಅಂತ ನಾನು ಆಶಿಸ್ತಾ ಆಶಿಸ್ತಾ ಇದ್ದೀನಿ.
ತಾಲೂಕಿನ ಉಪಾರ್ಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ರಾಯಪಲ್ಲಿ ಗ್ರಾಮದಲ್ಲಿ ರಾತ್ರೋರಾತ್ರಿ ಇಪ್ಪತ್ತಕ್ಕೂ ಹೆಚ್ಚು ಜಮೀನುಗಳಲ್ಲಿ ಪಂಪ್ಸೆಟ್ ಮೋಟಾರ್ಗಳ ಕೇಬಲ್ಗಳನ್ನ ಕಿತ್ತುಕೊಂಡು ಹೋಗಿರುವ ಘಟನೆ ನಡೆದಿದೆ.
ಹೇಳಿ.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ. ರಾಯ್
ಈ ಹಿಂದೆಯೂ ಇದೇ ಉಪ್ಪಾರಪೇಟೆ ಮತ್ತು ರಾಯಪಲ್ಲಿ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯಿತಿಯ ಕುಡಿಯುವ ನೀರಿನ ಬೋರ್ವೆಲ್ ಕೇಬಲ್ ಸೇರಿ ರೈತರ ಜಮೀನುಗಳಲ್ಲಿ ಎರಡು ಬಾರಿ ಪಂಪ್ ಮೋಟಾರ್ ಕೇಬಲ್ಗಳ ಕಳ್ಳತನವಾಗಿದ್ದು, ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ ದೂರು ನೀಡಲು ಸೂಚನೆ ನೀಡಿ ಹೋಗಿದ್ರು. ನಂತರ ಪಂಚಾಯಿತಿ ವತಿಯಿಂದ Chintamani ಗ್ರಾಮಾಂತರ ಠಾಣೆಯಲ್ಲಿ ದೂರು ನೀಡಿದ್ರು. ಆದರೆ ಇದುವರೆಗೂ ಆ ಪ್ರಕರಣದ ಕಳ್ಳರು ಎಲ್ಲಿ ಹೋದ್ರು, ಅವರಿಗೆ ಏನು ಶಿಕ್ಷೆ ಹಾಕಿದ್ರು ಮತ್ತು ಪೊಲೀಸರಿಗೆ ಕಳ್ಳರು ಸಿಗಲಿಲ್ಲವೇ ಎಂಬ ಪ್ರಶ್ನೆ ಗ್ರಾಮಸ್ಥರಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ಈ ಘಟನೆ ಮಾಸುವ ಮುನ್ನವೇ ಇದೀಗ ಕಳೆದ ಭಾನುವಾರ ರಾತ್ರಿ ಕಳ್ಳರು ಮತ್ತೆ ತಮ್ಮ ಕೈ ಚಳಕವನ್ನ ತೋರಿಸಿದ್ದಾರೆ.
ಹೇಳಿ.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ರಾಯಪಲ್ಲಿ ಗ್ರಾಮ, ಉಪ್ಪರಪೇಟೆ ಪಂಚಾಯಿತಿ. ನಮ್ಮ ವಿಚಾರ ಏನಂದ್ರೆ, ಇದೇ ವರ್ಷದಲ್ಲಿ ಇದು ಮೂರನೇ ಸರ್ತಿ ಊರಲ್ಲಿರೋ ಬೋರ್ಗಳಿಗೆಲ್ಲ ಕೇಬಲ್ ರಾತ್ರಿ ಹೊತ್ತು ಕಳ್ಳರು ಬಂದು ಕಟ್ ಮಾಡ್ಕೊಂಡು ಹೋಗ್ತಾ ಇದಾರೆ. ಒಂದು ಬೋರ್ ಎತ್ತಿ ಇಳಿಸ್ಬೇಕಂದ್ರೆ ಒಂದು ಒಂದು ಟ್ರ್ಯಾಕ್ಟರ್ ಬಂದ್ರೆ ಮೂರ್ ಸಾವಿರ ರೂಪಾಯಿ ಕೊಡ್ಬೇಕು. ಕೇಬಲ್ ಸುಮಾರು ದುಡ್ಡು ಕೊಡ್ಬೇಕು. ಅವ್ರದ್ದು ಮೂವತ್ತೆರಡು ಮೀಟರ್ ಹೋಗಿದೆ. ಡಬಲ್ ಕೇಬಲ್ ಅಂದ್ರೆ ಎಷ್ಟು ದುಡ್ಡಾಗುತ್ತೆ? ಈ ಕಳ್ಳರ ಕಾಟ ವಿಪರೀತ ಆಗ್ಬಿಟ್ಟಿದೆ. ಇದಕ್ಕೊಂದು ಕಡವಾಣ ಆಗ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ನಮ್ಮ ಆರಕ್ಷಣಾ ಅಧಿಕಾರಿಗಳಿಗೆಲ್ಲಾನು ಒಂದು ಮನವಿ ಕೊಡೋದಕ್ಕೆ ಬಂದಿದ್ವಿ.
ಇವತ್ತು ಎಷ್ಟು ಕಡೆ ಆಗಿದೆ? ಎಷ್ಟು ಜಮೀನು?
ಹದಿನೈದು ಬೋರ್ವೆಲ್ ಕಟ್ ಮಾಡಿದ್ದಾರೆ. ಇದು ಇದೇ ಇದೇ ವರ್ಷದಲ್ಲಿ ಇದು ಮೂರನೇ ಸರ್ತಿ.
ಘಟನೆಗಳಾಗಿತ್ತು ನಿಮ್ಮ
ಏನ್ ಮಾಡೋದು?
ಕಂಪ್ಲೇಂಟ್ ಕೊಟ್ಟಿದ್ರಾ ಇದಕ್ಕೆ ಮುಂಚೆ?
ಇಲ್ಲ, ಕಂಪ್ಲೇಂಟ್ ಎಲ್ಲ ಒನ್ ಒನ್ ಟೂ ಮಾಡಿದ್ವಿ. ಎಲ್ಲ ಬಂದು ಜೀಪ್ಗಳೆಲ್ಲ ಇನ್ಸ್ಪೆಕ್ಷನ್ ಮಾಡಿಸ್ಕೊಂಡ್ ಬಂದ್ರು.
ಈ ಹಿಂದೆ ಹಳೆ ಘಟನೆಗಳಾಗಿತ್ತಲ್ಲ, ಅದ್ರ ಕಂಪ್ಲೇಂಟ್ ಕೊಟ್ಟಿದ್ರಾ?
ಓವರ್ ಆಲ್ ಓವರ್ ಆಲ್ ಆಗಿ ಕೊಟ್ಟಿದ್ವಿ, ಇಂಡಿವಿಜುವಲ್ ಕೊಟ್ಟಿಲ್ಲ.
ನಾವು ಆ ಟಿಪ್ಪರ್ಗಳೆಲ್ಲ ನಾವು ಸಮೂಹ ಎಲ್ಲ ತುಂಬಾ ಜನ ರೊಚ್ಚಿಗೆದ್ದಿದ್ದಾರೆ ಇದ್ರ ಬಗ್ಗೆ, ಯಾರು ಬಾಯಿ ಬಿಸ್ತಾ ಇಲ್ಲ.
ಆಂಧ್ರ, ತಮಿಳುನಾಡು ಮತ್ತು ಕರ್ನಾಟಕ ರಾಜ್ಯಗಳ ಮುಕ್ತ ಮಾರುಕಟ್ಟೆಗೆ ಅವಕಾಶ ಮಾಡಿಕೊಡಬೇಕು ಅಂತ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಜೆಡಿಎಸ್ ಮಹಾಪ್ರಧಾನ ಕಾರ್ಯದರ್ಶಿಗಳಾದ ಸೊಗಡು ವೆಂಕಟೇಶ್ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ತಾಲೂಕಿನಾದ್ಯಂತ ಹಲವಾರು ಕಟ್ಟಡಗಳು ಮತ್ತು ಇತರೆ ನಿರ್ಮಾಣ ಕಾಮಗಾರಿಗಳು ಪ್ರಗತಿಯಲ್ಲಿವೆ. ಅವುಗಳಿಗೆ ಎಂ ಸ್ಟ್ಯಾಂಡ್, ಪಿ ಸ್ಟ್ಯಾಂಡ್ ಜಲ್ಲಿ ಬೇಕಾಗುತ್ತೆ. ತಾಲೂಕಿನಲ್ಲಿ ಒಂದೇ ಕ್ರಷರ್ ಇರುವುದರೊಂದಿಗೆ ಇಲ್ಲಿ ಬೆಲೆಯೂ ಜಾಸ್ತಿ ಇರೋದ್ರಿಂದ ಸುಲಭವಾಗಿ ಸಿಗೋದು ಕಷ್ಟಕರವಾದ ಹಿನ್ನೆಲೆ ತಾಲೂಕಿನ ಕಾಮಗಾರಿಯಲ್ಲಿ ತೊಡಗಿರುವವರು ಪಕ್ಕದ ಆಂಧ್ರ ಪ್ರದೇಶದಿಂದ ಎಂ ಸ್ಯಾಂಡ್, ಪಿ ಸ್ಯಾಂಡ್, ಜಲ್ಲಿ ಮುಂತಾದವುಗಳನ್ನು ರವಾನಿಸಿಕೊಳ್ತಾರೆ. ಆದರೆ ತಾಲೂಕಿನ ಶಾಸಕರು ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಆಂಧ್ರದಿಂದ ಬರುತ್ತಿರುವ ಜಲ್ಲಿ ಮತ್ತು ಇತರೆ ಸಾಮಗ್ರಿಗಳನ್ನು ತುಂಬಿಸಿಕೊಂಡು ಬರುವ ಗಾಡಿಗಳನ್ನು ತಮ್ಮ ಅಧಿಕಾರ ದುರ್ಬಳಕೆ ಮಾಡುವ ಮೂಲಕ ಅವುಗಳನ್ನು ತಡೆ ಹಿಡಿದು ವಾಪಸ್ಸು ಕಳುಹಿಸ್ತಾ ಇದ್ದಾರೆ. ಇದರಿಂದಾಗಿ ತಾಲೂಕಿನ ಜನರಿಗೆ ಬಹಳ ತೊಂದರೆಯಾಗ್ತಾ ಇದೆ ಅಂತ ಹೇಳಿದ್ರು. ಇನ್ನು ನಮ್ಮ ತಾಲೂಕಿನ ಗಾಡಿಗಳು ಸಹ ಆಂಧ್ರದ ಹಿಂದೂಪುರ, ಮಡಕಶಿರ, ಕಲ್ಯಾಣದುರ್ಗ, ಪೆನುಕೊಂಡ, ಅಮರಾಪುರ ಮೊದಲಾದ ಕಡೆ ಸರಕು ಸಾಮಗ್ರಿಗಳನ್ನು ಸಾಗಿಸುತ್ತೆ. ಅವರು ಸಹ ನಮ್ಮ ಗಾಡಿಗಳನ್ನು ತಡೆ ಹಿಡಿದ್ರೆ ಎರಡು ರಾಜ್ಯಗಳ ನಡುವೆ ಭಾರಿ ಸಂಘರ್ಷ ನಡೆಯುತ್ತೆ. ತಮ್ಮ ಸುತ್ತಮುತ್ತಲೂ ಆಂಧ್ರ ಆವರಿಸಿಕೊಂಡಿದೆ. ಅವರೊಂದಿಗೆ ನಾವು ವ್ಯಾಪಾರ, ವ್ಯವಹಾರ ಮತ್ತು ವೈವಾಹಿಕ ಸಂಬಂಧಗಳನ್ನು ಬೆಳೆಸಿ ಬಾಳ್ತಾ ಇದ್ದಾವೆ. ಆದರೆ ಇಲ್ಲಿನ ಶಾಸಕರು, ಮಾಜಿ ಸಚಿವರು ಸಂಬಂಧಗಳಿಗೆ ವಿಷ ಬೀಜ ಬಿತ್ತುವ ಕೆಲಸ ಮಾಡಲು ಮುಂದಾಗಿದ್ದಾರೆ. ಇದು ಹೀಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಆಂಧ್ರ ಗಾಡಿಗಳನ್ನು ಬರುವಂತೆ ಮಾಡಲು ನಾವೇ ಖುದ್ದಾಗಿ ಅಲ್ಲಿಯೇ ಇದ್ದು ಗಡಿ ದಾಟಿಸಿ ಪಾವಗಡಕ್ಕೆ ಕರ್ತರ್ತವೆ. ತಾಲೂಕಿನಲ್ಲಿ ಮರಳು ಸಿಗ್ತಾ ಇಲ್ಲ. ಇತ್ತೀಚೆಗೆ ರಾಜ್ಯ ಸರ್ಕಾರ ಹೊರಡಿಸಿದ ಆದೇಶದಂತೆ ಗ್ರಾಮ ಪಂಚಾಯಿತಿಗಳಲ್ಲಿ ಮರಳು ಹರಾಜು ಹಾಕಿ ಮರಳು ಸಿಗುವಂತೆ ಶಾಸಕರು ಮುಂದಾಗಬೇಕು. ಅದು ಬಿಟ್ಟು ತಮ್ಮ ಸ್ವಾರ್ಥ ಲಾಭಕ್ಕಾಗಿ ಆಂಧ್ರ ಮತ್ತು ಇತರೆ ರಾಜ್ಯಗಳ ಗಾಡಿಗಳನ್ನು ತಡೆ ಹಿಡಿದು ವಶಪಡಿಸಿಕೊಳ್ಳೋದು ಮಾಡೋದು ಎಷ್ಟು ಸಮಂಜಸ ಅಂತ ಪ್ರಶ್ನಿಸಿದ ಅವರು, ತಾಲೂಕು ಅಭಿವೃದ್ಧಿಯ ಕಡೆ ಗಮನ ಹರಿಸದೆ ದ್ವೇಷ ರಾಜಕಾರಣದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ರೀತಿಯಾಗಿ ಸರ್ವಾಧಿಕಾರಿ ಧೋರಣೆ ಅನುಸರಿಸ್ತಾ ಇರುವ ಶಾಸಕರ ವಿರುದ್ಧ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ ಅಂತ ತಿಳಿಸ್ತಾ, ಒಟ್ಟಿನಲ್ಲಿ ಆಂಧ್ರ ಪ್ರದೇಶ ಮತ್ತು ನಮ್ಮ ತಾಲೂಕಿನ ನಡುವೆ ವ್ಯಾಪಾರ ವಹಿವಾಟು ನಡೆಸಲು ಮುಕ್ತ ಅವಕಾಶ ಮಾಡಿಕೊಡಬೇಕು ಅಂತ ತಿಳಿಸಿದ್ರು.
ಮಡಸಿರ ಮೇಲೆ ಹೋಗ್ತೀವಿ, ಈ ಕಡೆ ಹೋಗ್ತೀವಿ, ಆರ್ ಟಿ ಒ ವೆಹಿಕಲ್ಸ್ ಎಲ್ಲ ಇಟ್ಕೊಂತಾರೆ. ಇದು ಯಾವ ನ್ಯಾಯ? ಬಸ್ಸುಗಳು ಯಾರು ಟೂರ್ ಹೋಗ್ತಾ ಇದ್ರೆ ಅವೆಲ್ಲ ಇಟ್ಕೊಂಡು ಫೈನ್ ಹಾಕ್ತಾರೆ. ಅಷ್ಟೆಲ್ಲ ಗೊಂದಲ ಆಗಿತ್ತು ಅವಾಗ ಹಿಂದೆ. ಒಬ್ಬ ಆರ್ ಟಿ ಒ ಬಂದಿದ್ರು, ಭಾರಿ ಜೋರಾಗಿದ್ರು ಹಿಂದೂಪುರದಲ್ಲಿ ಅವರು. ಅವ್ರ ಮೇಲೆಲ್ಲ ನಾವು ಆವಾಗ ಈ ಕಂಪ್ಲೇಂಟ್ ಮಾಡಿ ಮಾಡಿದ್ವಿ. ಆವಾಗ ಸನ್ಮಾನ್ಯ ಇವರು ರಘುವೀರ್ ರೆಡ್ಡಿ ಅವರು, ಇವರು ಮಾನ್ಯ ಮಲ್ಲಿಕಾರ್ಜುನ ಸಾಹೇಬರು ಅವರು, ಇದು ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಡಿಸಿಷನ್ ಅಂದ್ರೆ ಡಿಸಿಷನ್ ಅಂದ್ರೆ ಸುಮ್ಮನೆ ಮಾತುಕತೆಯಲ್ಲಿ ಹಿಂಗೆಲ್ಲ ಮಾಡಬಾರ್ದಪ್ಪ ಅಂತ ಹೇಳಿದ್ರು. ಹಂಗಾಗಿ ಇದನ್ನ ನಾವು ಕ್ರಿಶ್ಚಿಯನ್ಗಳು ಇನ್ನೂ ಬರಬೇಕು, ಹರಾಜಾಗಿದ್ದಾವೆ ಆ ಕ್ರಿಶ್ಚಿಯನ್ಗಳು ಹೊಸ ಹೊಸವು ವಾತಾವರಣನೇ ಇಲ್ಲ. ಒಂದು ಏಳೆಂಟು ವರ್ಷದಿಂದ ನೋಡ್ತಾ ಇದೀವಿ, ಯಾರು ಕ್ರಿಶ್ಚಿಯರ್ ಹಾಕಂಗೆ ಇಲ್ಲ ಪಾವಗಡದಲ್ಲಿ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ.
ಅದೇನೋ ರಾಯಲ್ಟಿದೇನೋ ಪ್ರಾಬ್ಲಮ್ ಇದೆ ಅಂತ.
ಅದಕ್ಕೆ ಹಾ ಅಷ್ಟೇ. ಇದು ಇವತ್ತು ಸಬ್ಜೆಕ್ಟ್.
ಅಲ್ಲ, ನೀವು ನೇರವಾಗಿ ಯಾರ ಮೇಲೆ ಆರೋಪಣೆ?
ಭೂಪಟದಲ್ಲಿ ಮೀಸಲಾತಿ ನಮ್ಮ ಸೋಲಾರ್ ಎಷ್ಟು ಕೆಲಸಗಳಿದಾವೆ, ಅವರೇ ಒಂದು ಕ್ರಿಶ್ಚರಿಂದನೇ ಬರ್ಬೇಕಂತ ಏನೋ ಕಾನೂನು ಇದೆಯಾ? ಇದ್ರ ಬಗ್ಗೆ ತಮ್ಮ ಹತ್ರ ಅಭಿಪ್ರಾಯ ಹಂಚ್ಕೋಬೇಕಂತ ಕರೆದಿದ್ದೀನಿ ಸರ್. ಇದನ್ನ ಖಂಡಿಸ್ತಾ ಇದ್ದೀವಿ. ಮುಖ್ಯವಾಗಿ ರೇಟ್ಗಳಲ್ಲಿ ಸಹ ವ್ಯತ್ಯಾಸ ಆಗಿದೆ, ನೀವು ಪರಿಶೀಲನೆ ಮಾಡ್ಕೋಬಹುದು. ಆಂಧ್ರದಿಂದ ಬರೋ ಕ್ರೆಷರಿಂದ ಬರೋ ಏನ್ ಮೆಟೀರಿಯಲ್ಸ್ ಇದಾವೋ, ಮನೆ ಆ ಗೃಹ ನಿರ್ಮಾಣ ಆಗ್ಬೋದು, ಯಾವುದೇ ಕಟ್ಟಡ ಕಾಮಗಾರಿಗಳಾಗ್ಬೋದು, ರಸ್ತೆ ಆಗ್ಬೋದು, ಏನೇ ಒಂದು ನಿರ್ಮಾಣ ಕಾರ್ಯ ಏನೇ ಮಾಡಿದ್ರು ಕೂಡ ಆ ಏನು ಬರುತ್ತೆ ಮೆಟೀರಿಯಲ್ ಅದ್ರ ರೇಟು ಸಹ ಪಾವಗಡದಲ್ಲಿ ಏರುಪೇರಾಗಿದೆ. ಮತ್ತೆ ನಾವು ಮೊದಲಿಂದ ಕಂಡಂಗೆ ಪಾವಗಡ ತಾಲೂಕಲ್ಲಿ ಕ್ರೆಷರ್ಗಳು, ಬೇರೆ ಕ್ರೆಷರ್ಗಳು ಅವಕಾಶನೇ ಇಲ್ಲ. ಬೇರೆಯವ್ರು ಬಂದು ಇಲ್ಲಿ ಕ್ರೆಷರ್ ಮಾಡೋಕೆ ಅವಕಾಶ ಕಲ್ಪಿಸೇ ಇಲ್ಲ. ಜಿ ಮೈನ್ಸಲ್ಲಿ ಜಿ ಎಲ್ ಎಸ್ ಅವರು ಒಂದು ಮೂರು ಏನೋ ಹರಾಜು ಹಾಕಿದ್ದಾರೆ ಪಾವಗಡದಲ್ಲಿ, ಬೇರೆಯವ್ರಿಗೆ ಆಗಿದೆ. ಆದ್ರೂ ಕೂಡ ಅವರು ಇಲ್ಲಿವರೆಗೆ ಬಂದು ಇದು ಮಾಡ್ತಾ ಇಲ್ಲ, ಅವರು ಕ್ರೆಷರ್ನ ಓಪನ್ ಮಾಡಿಲ್ಲ, ಮಾಡ್ತಾ ಇಲ್ಲ. ಕಾರಣ ಏನಂತ ಗೊತ್ತಾಗ್ತಾ ಇಲ್ಲ. ಈ ವಾತಾವರಣ ಅಂತ ವಾತಾವರಣ ಯಾಕೆ ಕ್ರಿಯೇಟ್ ಆಗಿಲ್ವೋ ಗೊತ್ತಾಗ್ತಾ ಇಲ್ಲ. ಅಂಥದ್ರಲ್ಲಿ ಆಂಧ್ರದವ್ರು ಬರಬಾರ್ದು ಅಂತ ನಿಬಂಧನೆ ಹಾಕೋದಿಕ್ಕೆ ಯಾವ ಕಾನೂನು ಇದೆ ಅಂತ ನಾನು ಕೇಳ್ತೀನಿ. ಆಂಧ್ರದವ್ರು ಬಂದು ಇಲ್ಲಿ ಮಾರಾಟ ಮಾಡಬಾರ್ದ, ಇದು ಯಾವ ಕಾನೂನು? ಅಂದ್ರೆ ನಾವು ಭಾರತ ದೇಶದಲ್ಲಿ ಇದೀವಾ, ಇಲ್ಲ ನಾವು ಬೇರೆ ದೇಶದಲ್ಲಿ ಇದೀವಾ ಅಂತ ಅನ್ಸುತ್ತೆ. ಈಗ ಸುತ್ತು ಆಂಧ್ರ ಇರೋದ್ರಿಂದ ಮಡ್ಸಿರೋದಲ್ಲೇ ಅವರೆಲ್ಲ ವೆಹಿಕಲ್ಸ್ ನಮ್ಗೆ ಹೋಗ್ತಾರೆ, ನಾವು ವೆಹಿಕಲ್ಸ್ ಹೋಗ್ತಾ ಇರ್ತೀವಿ, ನಾವೇನ್ ಪರ್ಮಿಟ್ ತಗೊಂಡು ಹೋಗ್ತೀವ ವೆಹಿಕಲ್ಸ್ ಆ ರಸ್ತೆ ಮೇಲೆ ಆಂಧ್ರಕ್ಕೆ ಹೋಗ್ತೀವಿ. ಆ ಈ ಕಡೆ ವೆಂಕಟಮ್ಮನಹಳ್ಳಿ ಕಡೆಯಿಂದ ಹೋಗ್ತೀವಿ, ಸೋಲಾರ್ ಕಡೆಯಿಂದ ಎಷ್ಟೋ ವೆಹಿಕಲ್ಸ್ ಬರ್ತವೆ. ಈ ಈ ಕಡೆ ಕಲ್ಯಾಣದುರ್ಗ ಮತ್ತೆ ಪೆನಗೊಂಡೆ, ಈ ಮಡಕ್ಸಿರ, ಈ ಕಡೆ ಅಮರಾಪುರ ಎಲ್ಲ ಕಡೆ ಹೋದಾಗ ನಾವು ಅವ್ರು ನಿರ್ಬಂಧ ಮಾಡಿದ್ರೆ, ಅವ್ರು ಗೇಟ್ ಹಾಕಿದ್ರೆ ನಾವು ಹೋಗಕ್ಕಾಗುತ್ತಾ? ಮತ್ತೆ ಇದು ಯಾವ ನ್ಯಾಯ ಅಂತ ಕೇಳೋಣ ಅಂತ ಇವತ್ತು ತಮ್ಮನ್ನ ಭೇಟಿ ಮಾಡ್ಬೇಕಂತ ನನ್ನ ಅಭಿಪ್ರಾಯ ಹಂಚ್ಕೋಬೇಕಂತ ಬಂದಿದ್ದು ಖಂಡಿಸ್ತಾ ಇದ್ವಿ. ಇದಕ್ಕೆ ಮುಕ್ತ ಮಾರ್ಕೆಟ್ ಬೇಕು. ನಮ್ಮ ತಾಲೂಕಲ್ಲಿ ಎಲ್ರಿಗೂ ಮುಕ್ತ ಮಾರ್ಕೆಟ್ ಆಗಬೇಕು. ಯಾವುದು ಈ ಮೆಟೀರಿಯಲ್ಸ್, ಯಾವುದೇ ನಿರ್ಮಾಣ ಕಾರ್ಯ ಮಾಡುವಂತಹ ಮೆಟೀರಿಯಲ್ಸ್ ಅನ್ನ ಈಸಿಯಾಗಿ ಎಲ್ರಿಗೂ ದಕ್ಕಬೇಕು. ಇದೊಂದು ಮುಕ್ತ ಮಾರ್ಕೆಟ್ ಆಗ್ಬೇಕು ಅನ್ನೋದು ಒಂದನೇದು. ಮರಳು ಎಲ್ಲ ನಿಲ್ಸಿದ್ದಾರೆ, ಎಲ್ಲೇ ಆಗ್ಲಿ ಮರಳು ಒಡೆಯಂಗಿಲ್ಲ ಅಂತ ಕಾನೂನು ತಂದಿದ್ರು.
ಆ ಬಾಗಿಲು ಹಾಕ ಲಕ್ಕಿ ಬಾಗಿಲ.
ಅದರಿಂದನೇ ಎಂ ಸ್ಯಾಂಡು ಪಿ ಸ್ಯಾಂಡ್ ಆಯ್ತು. ಆದ್ರೆ ಈಗ ಇತ್ತೀಚೆಗೆ ಒಂದು ಜೀವ ಪಾಸ್ ಆಗಿದೆ, ಅದು ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ಆಗಿದೆ. ಆ ಇದು ಅಸೆಂಬ್ಲಿಯಲ್ಲೂ ಸಹ ಅದೊಂದು ತೀರ್ಮಾನ ತಗೊಂಡಿದ್ದಾರೆ. ಏನು ಒಳ್ಳೆ ಕೆಲಸ ಅದು, ನಾವು ಅದು ಸ್ವಾಗತ ಮಾಡ್ತೀವಿ. ಯಾಕೆ ಹಿಂದೆ ಮರಳೆಲ್ಲ ತೆಗೆದ್ರೆ ಬತ್ತು ಹೋಗ್ತವೆ ನದಿಗಳು ಅಂತ ಇವತ್ತು ಕಾನ್ಸೆಪ್ಟ್ ಬದಲಾವಣೆ ಮಾಡಿದ್ದಾರೆ. ಈ ಮರಳುನ ಗ್ರಾಮ ಪಂಚಾಯತಿ ಮುಖಾಂತರ ಹರಾಜು ಹಾಕ್ಬೇಕು, ಬಿಟ್ಟುಗಳು ಮಾಡಿಬಿಟ್ಟು ಹರಾಜು ಮಾಡ್ಬೇಕಂತ ಕಾನೂನು ತಂದಿದ್ದಾರೆ. ಈಗಾಗಲೇ ಆ ಸಿದ್ಧತೆ ಆಗ್ತಾ ಇದೆ. ಮತ್ತೆ ಅದಕ್ಕಾದ್ರೂ ಅವಕಾಶ ಮಾಡ್ಕೊಡ್ಬೇಕಲ್ಲ ಇಲ್ಲಿರೋ ಏನು ಮಾನ್ಯ ಶಾಸಕರು.
ಮತ್ತು ಆಡಳಿತ ಯಂತ್ರ ಅಂತ ಏನಂತೀವಿ, ಆಡಳಿತ ನಾವು ಏನು ಮಾಡೋ ಅಂತ ಅಧಿಕಾರ ಯಂತ್ರ ಅಂತ ಏನಂತೀವಿ, ಅದಕ್ಕಾದ್ರೂ ಅವಕಾಶ ಮಾಡಿಕೊಡ್ಬೇಕಲ್ಲ, ಅದು ಆಗ್ತಾ ಇಲ್ಲ. ಒಂದ್ ಕಡೆ ಮರಳು ಈ ಗ್ರಾಮ ಪಂಚಾಯತಿಯಲ್ಲಿ ಟೇಕ್ ಓವರ್ ಆಗಿಲ್ಲ. ಗ್ರಾಮ ಗ್ರಾಮ ಪಂಚಾಯತಿಯಲ್ಲಿ ಸಭೆಗಳು ಮಾಡಬೇಕು, ಮತ್ತೆ ತಾಲೂಕು ತಹಸೀಲ್ದಾರ್ ಅವರು ಮತ್ತೆ ಎಮ್ ಎಲ್ ಅವರು ಅದರಲ್ಲಿ ಕಮಿಟಿ ಮೆಂಬರ್ ಆಗಿರ್ತಾರೆ. ಈ ಮರಳುಗಳು ಬರ್ತಾ ಇಲ್ಲ. ಮ ಒಂದ್ ಕಡೆ ಮರಳು ಸಿಗ್ತಾ ಇಲ್ಲ, ಒಂದ್ ಕಡೆ ಇವರು ಹೊಡಿತಾ ಇಲ್ಲ, ಬೇರೆಯವ್ರನ್ನು ನಿರ್ಬಂಧ ಮಾಡಿದ್ರೆ ಈ ತಾಲೂಕಲ್ಲಿ ಇದೊಂದು ದೊಡ್ಡ ಸಮಸ್ಯೆ ತಲೆದೋರುತ್ತೆ. ಆದ್ರಿಂದ ದಯಮಾಡಿ ಅಧಿಕಾರಿಗಳು ಇದಕ್ಕೆ ಯಾಕೋ ಯಾವುದೋ ರಾಜಕೀಯ ಒತ್ತಡಕ್ಕೆ ಮಾಡಿದ್ರು ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಇದು ಇದು ಯಾವುದು ನ್ಯಾಯ? ಈಗ ಒಂದು ಕಾನೂನಿಗೆ ಬದ್ಧವಾಗಿ ಮಾಡಲಿ. ನಾವಿರೋದೇ ಆಂಧ್ರ ಸುತ್ತುವರೆದಿರುವ ಪಾವಗಡದಲ್ಲಿ, ಮತ್ತೆ ಆಂಧ್ರ ವಹಿವಾಟು ಕೊಟ್ಟು ತಕೊಂತೀವಿ ನಾವೆಲ್ಲ. ನಾವೆಲ್ಲ ಹೆಣ್ಮಕ್ಳು ನಮ್ಮಲ್ಲಿ ಕೊಡ್ತೀವಿ, ಅವ್ರು ಬಂದು ತಕೊಂತಾರೆ. ನಾವು ಒಂದು ಹಾಸ್ಪಿಟ್ಲ್ಗಾದ್ರೂ ಆಂಧ್ರಾಗ ಹೋಗ್ತೀವಿ, ಅವರು ನಮ್ಮ ಹತ್ರ ಬರ್ತಾರೆ. ಬೇರೆ ಟೋಟಲಿ ಯಾವುದೇ ವ್ಯವಹಾರ ನಾವು ಅವಿನಾಭಾವ ಸಂಬಂಧ ಅಂತ ಏನಂತೀವಿ ಅಂತ ಸಂಬಂಧ ಆಂಧ್ರದೊಂದಿಗೆ ಹೊಂದಿದ್ದೀವಿ. ಈಗ ಮೊನ್ನೆ ನಾಗಲಮಡಿಕೆಯಲ್ಲಿ ನೀರು ಬಿಟ್ರು ಹಿಂದಿನ ಒಂದು Y S R C P ಸರ್ಕಾರ.
ಹ್ಮ್ S ಪ್ರಕಾಶ್ ರೆಡ್ಡಿ.
ಆ ಪ್ರಕಾಶ ನೀರು ಬಿಟ್ಟಾಗ ಆ ನೀರು ಪಾವಗಡದವ್ರು ನಾವು ಕುಡ್ದಿಲ್ವಾ?
ಹ್ಮ್
ಪಾವಗಡದಲ್ಲಿ ಇಲ್ಲಿ ಮಾನ್ಯ ಶಾಸಕರಾಗಿದ್ರು ವೆಂಕಟಣ್ಣಪ್ಪಣ್ಣವರು, ಅವ್ರು ಬಂದು ಭೂಮಿ ಇದು ಗಂಗಾ ಪೂಜೆ ಮಾಡಿದ್ರು ಅಗಸನಕುಂಟೆಯಲ್ಲಿ.
ಹ್ಮ್
ಅಲ್ಲಿ ವಾಪಸ್ ಮಾಡಿದ್ರು ನೀರು ಬಿಡಬಾರ್ದು ಅಂತ.
ಕೃಷ್ಣ ಕೃಷ್ಣ ಬ್ಯಾಕ್ ವಾಟರ್ ಅದು.
ಹಾ, ಕೃಷ್ಣ ಬ್ಯಾಕ್ ವಾಟ್ರು ಅಂದ್ರೆ ನೀವು ಕೃಷ್ಣ ಬ್ಯಾಕ್ ವಾಟರ್ನ ಅಲ್ಲೇ ವಾಪಸ್ ಮಾಡಿದ್ರು ನೀರ್ ಬಿಡಬಾರ್ದು ಅಂತ.
ಹ್ಮ್ ಹೌದು. ಹ್ಮ್
ಇಲ್ಲಿ ಬಂದು ಗಂಗಾ ಪೂಜೆ ಮಾಡಿದ್ರು. ಓ, ನೀರು ಟೌನ್ ಬೇಕೇ ಬೇಕಲ್ಲ.
ಹ್ಮ್ ಹ್ಮ್.
ಅಂಥದ್ರಲ್ಲಿ ನಾವು ಆಂಧ್ರದಿಂದ ಬರೋವನ್ನ ಈ ತಡೆಗಟ್ಟಬೇಕನ್ನೋದು ಏನು ಮೈಂಡ್ ಇದೆ ಅದನ್ನ ತೆಗೆದಾಕ್ಬೇಕು. ಅಧಿಕಾರಿಗಳಾಗ್ಲಿ, ಮಾನ್ಯ ಶಾಸಕರಾಗ್ಲಿ, ಸಾರ್ವಜನಿಕರಿಗೆ ಅನುಕೂಲವಾಗುತ್ತೋ ಸಾಮಾನ್ಯ ಜನರಿಗೆ ಅನುಕೂಲ ಆಗಂತ ಕೆಲಸಗಳಿಗೆ ಮಾಡಬೇಕು ಅಂತ ಇದು ಖಂಡಿಸ್ತಾ ಇದ್ದೀವಿ. ಇದು ಈಗ.